ಸ್ನೇಹಿತರೆ ನಮಸ್ಕಾರ. ನಮ್ಮ ಮೊಬೈಲ್ಗಳು ನಮ್ಮ ಜೀವನದ ಒಂದು ಭಾಗವಾಗಿ ಬಿಟ್ಟಿದೆ. ಮೊಬೈಲ್ ಇಲ್ಲ ಅಂದ್ರೆ ಜೀವನವೇ ಇಲ್ಲ ಅನ್ನುವಷ್ಟರ ಮಟ್ಟಿಗೆ ಅಡಿಕ್ಟ್ ಆಗಿದ್ದೇವೆ. ಆದರೆ ಅತಿಯಾಗಿ ಮೊಬೈಲ್ ಬಳಸುವುದರಿಂದ ಆರೋಗ್ಯ ಮತ್ತು ಜೀವನ ಶೈಲಿ ಮೇಲೆ ತುಂಬಾ ದೊಡ್ಡ ಪರಿಣಾಮಗಳನ್ನು ಬೀರುತ್ತವೆ, ತುಂಬಾ ದೊಡ್ಡ ಸಮಸ್ಯೆಗಳು ಎದುರಾಗುತ್ತವೆ. ಈ ವಿಡಿಯೋದಲ್ಲಿ ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಇದರಿಂದ ಬರುವ ಪರಿಣಾಮಗಳು ಮತ್ತು ಪರಿಹಾರಗಳನ್ನು ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ಮೊಬೈಲ್ ಬಳಕೆಯಿಂದ ಆಗುವ ಪರಿಣಾಮಗಳನ್ನು ತಿಳಿಯೋಣ. ಶಾರೀರಿಕ ಸಮಸ್ಯೆಗಳು ಎದುರಾಗುತ್ತವೆ. ಡಿಜಿಟಲ್ ಐಸೆನ್ಸ್ನಿಂದ ಕಣ್ಣುಗಳಿಗೆ ಹಾನಿಯಾಗುವುದು, ರೆಡ್ಡಿಸ್ ಆಗುವುದು ಮತ್ತು ಕಣ್ಣುಗಳಿಗೆ ತುಂಬಾನೇ ಅನಾರೋಗ್ಯದ ಸಮಸ್ಯೆ ಎದುರಾಗುತ್ತದೆ. ಕಣ್ಣುಗಳಲ್ಲಿ ನೀರು ಬರುವುದು, ಇಂಥ ಸಮಸ್ಯೆಗಳು ಎದುರಾಗುತ್ತಿವೆ. ನಿದ್ರಾಹೀನತೆ ಕೂಡ ಎದುರಾಗುತ್ತೆ. ಸ್ಮಾರ್ಟ್ಫೋನ್ನಿಂದ ಬರುವ ಬ್ಲೂ ಲೈಟ್ನಿಂದ ನಿದ್ರಾಹೀನತೆ ಸಮಸ್ಯೆ ಎದುರಾಗುತ್ತೆ. ಸರಿಯಾಗಿ ನಿದ್ದೆ ಮಾಡೋದಕ್ಕೆ ಆಗುವುದಿಲ್ಲ. ನಂತರ ಪೋಸ್ಟರ್ ಸಮಸ್ಯೆಗಳು ಎದುರಾಗುತ್ತವೆ. ಇವು ನಮ್ಮ ಹಿನ್ಮುಖದ ಅವಶ್ಯಕ ಒತ್ತಡವನ್ನು ಉಂಟು ಮಾಡುತ್ತವೆ. ನಂತರ ಮಾನಸಿಕ ಆರೋಗ್ಯ. ಸಾಮಾಜಿಕ ಮಾಧ್ಯಮದಿಂದ ಅಸೂಯೆ, ಡಿಪ್ರೆಷನ್ ಈ ರೀತಿಯಾದ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತೆ. ಇದರಿಂದ ಸಮಯ ಕೂಡ ವ್ಯರ್ಥವಾಗುತ್ತದೆ. ಸರಿಯಾಗಿ ಕೆಲಸ ಮಾಡಲಾಗುವುದಿಲ್ಲ, ಲೇಜಿನೆಸ್ ಹೆಚ್ಚಾಗುತ್ತೆ, ಓದುವುದನ್ನು ಗಮನ ಇಟ್ಟುಕೊಳ್ಳಲಾಗುವುದಿಲ್ಲ. ಇನ್ನೂ ಹಲವಾರು ರೀತಿಯ ಸಮಸ್ಯೆಗಳು ಈ ಮೊಬೈಲ್ನಿಂದ ಉಂಟಾಗುತ್ತವೆ ಸ್ನೇಹಿತರೆ. ವೈಜ್ಞಾನಿಕ ರಿಸರ್ಚ್ ಪ್ರಕಾರ ಅರವತ್ತು ಪರ್ಸೆಂಟ್ ಯುವಕರು ದಿನನಿತ್ಯ ನಾಲ್ಕರಿಂದ ಐದು ಗಂಟೆ ಮೊಬೈಲನ್ನು ಬಳಸುತ್ತಾರೆ. ಮೊಬೈಲ್ ಬಳಕೆಯಿಂದ ನಮ್ಮ ದೇಹದಲ್ಲಿ ಮೆಲೋಟಿನ್ ಹಾರ್ಮೋನ್ ಕೂಡ ಕಡಿಮೆ ಆಗುತ್ತೆ, ಕಣ್ಣಿನ ಸಮಸ್ಯೆಯು ಎದುರಾಗುತ್ತದೆ ಅಂತ ರಿಸರ್ಚ್ ಅಲ್ಲಿ ತಿಳಿದು ಬಂದಿದೆ. ಹಾಗಾದರೆ ಇವುಗಳಿಂದ ಪರಿಹಾರದ ಮಾರ್ಗಗಳು ಎನ್ನುವುದಾದರೆ, ಪ್ರತಿದಿನ ಎರಡರಿಂದ ಮೂರು ಗಂಟೆ ಮಾತ್ರ ಮೊಬೈಲ್ ಅನ್ನು ಯೂಸ್ ಮಾಡಿ. ನಿಮಗೆ ಬೇಕಾದ ಕಂಟೆಂಟ್ಗಳನ್ನು ಮಾತ್ರ ನೋಡಿ, ಸುಮ್ಮನೆ ಅನಾವಶ್ಯಕ ಕಂಟೆಂಟ್ಗಳನ್ನು ನೋಡ್ತಾ ಕೂರಬೇಡಿ. ಈಗ ಎ ಐ ಹೆಲ್ಪ್ ನಿಂದ ನೀವು ಯಾವ ಕಂಟೆಂಟ್ ಅನ್ನು ಸಜೆಸ್ಟ್ ಮಾಡ್ತಾರೋ ಆ ಕಂಟೆಂಟ್ಗಳು ನಿಮಗೆ ಕಂಟಿನ್ಯೂಸ್ ಆಗಿ ಸಜೆಸ್ಟ್ ಆಗ್ತಾ ಇರುತ್ತೆ. ನೀವು ಒಂದು ಯಾವ್ದಾದ್ರು ಮಿಸ್ಟೇಕ್ ಬೇರೆ ಕಂಟೆಂಟ್ ನ ನೋಡಿದ್ರೆ ಆ ಕಂಟೆಂಟ್ಗಳೇ ನಿಮಗೆ ಸಜೆಸ್ಟ್ ಆಗ್ತಾ ಹೋಗುತ್ತೆ. ಆದಷ್ಟು ನಿಮಗೆ ಬೇಕಾದ ಕಂಟೆಂಟ್ಗಳನ್ನು ನೋಡಿ ಅಥವಾ ಈ ನಿಯಮವನ್ನು ಪಾಲಿಸಿ. ಇಪ್ಪತ್ತು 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 ಅಥವಾ ಟ್ವೆಂಟಿ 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 ನಿಯಮವನ್ನು ಪಾಲಿಸಿ. ಇಪ್ಪತ್ತು ನಿಮಿಷ ಮತ್ತು ಇಪ್ಪತ್ತು ಸೆಕೆಂಡ್ಗಳು ಮೊಬೈಲ್ ನೋಡಿದ ಮೇಲೆ ಇಪ್ಪತ್ತು ಅಡಿ ದೂರದ ಏನಾದರೂ ಒಂದು ವಸ್ತುವನ್ನು ನೋಡಿ. ಇದರಿಂದ ಕಣ್ಣುಗಳು ರಿಲ್ಯಾಕ್ಸ್ ಆಗುತ್ತವೆ. ಮೊಬೈಲ್ನಿಂದ ಬಂದ ಬ್ಲೂ ಲೈಟ್ನಿಂದ ಕಣ್ಣಿನ ಸಮಸ್ಯೆಗಳು ಎದುರಾಗುವುದನ್ನು ಇದರಿಂದ ಕಂಟ್ರೋಲ್ ಮಾಡಬಹುದು. ಈ ಇಪ್ಪತ್ತು ಇಪ್ಪತ್ತು ಇಪ್ಪತ್ತರ ತತ್ವ ಪಾಲಿಸುವುದರಿಂದ ಕಣ್ಣಿಗೆ ತುಂಬಾನೇ ವಿಶ್ರಾಂತಿ ಸಿಗುತ್ತದೆ. ಅಥವಾ ಪುಸ್ತಕ ಓದುವುದರ ಮೇಲೆ ಗಮನ ಕೊಡಿ, ಇಲ್ಲ ಕ್ರೀಡೆ ಮೇಲೆ ಗಮನ ಕೊಡಿ, ಇಲ್ಲ ಸಂಗೀತ ಕಲಿಯುವ ಹವ್ಯಾಸವನ್ನು ಬೆಳೆಸಿಕೊಳ್ಳಿ. ಇಷ್ಟು ಸಮಯವೆಂದು ಮೊಬೈಲ್ಗೆ ಸಪರೇಟ್ ಟೈಮನ್ನು ಸೆಟ್ ಮಾಡಿ. ಸುಮ್ಮನೆ ಅನಾವಶ್ಯಕ ಮೊಬೈಲ್ ನೋಡುವುದರಿಂದ ನಿಮಗೆ ಅನಾರೋಗ್ಯದ ಸಮಸ್ಯೆ ಹೆಚ್ಚಾಗುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಮೊಬೈಲ್ ನಮ್ಮ ಸೇವಕ ಹೊರತು ನಮ್ಮ ಯಜಮಾನ ಅಲ್ಲ. ಬುದ್ಧಿವಂತಿಕೆಯಿಂದ ಯೂಸ್ ಮಾಡಿ. ಮೊಬೈಲನ್ನು ನಿಮ್ಮ ಜೀವನ ಸುಲಭಗೊಳಿಸಿಕೊಳ್ಳಲು ಬಳಸಿ, ದುರ್ಬಲಗೊಳಿಸಿಕೊಳ್ಳಲು ಬಳಸಬೇಡಿ. ನೀವು ಈ ಮಾಹಿತಿ ಉಪಯುಕ್ತ ಎಂದು ತೋರಿದರೆ ದಯವಿಟ್ಟು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.